ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಗಂಗಾವತಿಯ ಶ್ರೀ ಚನ್ನಬಸವ ಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ತನ್ನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಏಳನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದೇ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಸಂಚಾರ ಜಾಗೃತ ಕಾರ್ಯಕ್ರಮ ನಡೆಸಲಾಯಿತು. ಪೊಲೀಸ್ ಇಲಾಖೆಯ ಪೊಲೀಸ್ ಅಧಿಕಾರಿಯವರಾದ ಶ್ರೀಮತಿ ಶಾರದಾ ಅವರು ಮಕ್ಕಳಿಗೆ ಸಂಚಾರಿ ಜಾಗೃತ ಮಾತುಗಳನ್ನು ಹೇಳಿ ಜಾಗೃತಿ ಮೂಡಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಬೀಳ್ಕೊಡುವ ಸಮಾರಂಭದ ಉದ್ಘಾಟನೆಯನ್ನು ಸಂಘದ ಖಜಾಂಚಿ ಸುರೇಶ್ ಶಿಂಗಾಳದವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡು ವಿಕಲಚೇತನ ವಿದ್ಯಾರ್ಥಿ ಕುಮಾರ್ ಜಾಫರ್ ಸಾದಿಕ್ ಮೂರನೇ ತರಗತಿ ಈತನಿಂದ ಉದ್ಘಾಟನೆ ಮಾಡಿಸಿದರು. ಉದ್ಘಾಟಕರಾಗಿ ಆಗಮಿಸಿದ ನಿವೃತ್ತ ಪ್ರಾಂಶುಪಾಲರು ವಿಜಿ ಆಗಲ್ ಉದ್ಘಾಟನೆ ಭಾಷಣ ಮಾಡುತ್ತಾ, ಶಿಕ್ಷಣವೆಂಬುದು ಹರಿಯುವ ನೀರಾಗಿರುತ್ತದೆ, ಮೌಲ್ಯ ಹಾಗೂ ಪವಿತ್ರವಾದದ್ದು ಆಗಿರುತ್ತದೆ ಎಂದು ನುಡಿದರು. ಇದೇ ಸಂದರ್ಭದಲ್ಲಿ ಕೊಟ್ಟೂರೇಶ್ವರ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ರಾಮನಗೌಡ ಹಾಗೂ ಗಂಗಮ್ಮ ಗುರುಪಾದ ಗೌಡ ಮಾಲಿ ಪಾಟೀಲ್, ಪ್ರೌಢಶಾಲೆ ಮುಖ್ಯ ಗುರುಗಳು ಶ್ರೀ ಸಿದ್ದಯ್ಯ ಹಿರೇಮಠ ಮತ್ತು ಶಿಕ್ಷಕರು, ತರಬೇತಿ ಕಾಲೇಜಿನ ಉಪಪ್ರಾಂಶುಪಾಲ ಮಂಜುನಾಥ್ ಇವರು ಹಾಜರಿದ್ದು ಮಕ್ಕಳಿಗೆ ಶುಭ ಹಾರೈಸಿದರು. ನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಶಾಲೆಗೊಬ್ಬ ಆದರ್ಶ ವಿದ್ಯಾರ್ಥಿಯನ್ನ ಆಯ್ಕೆ ಮಾಡಿ ಕುಮಾರಿ ಅರ್ಪಿತಾ ಏಳನೇ ತರಗತಿ ಇವಳನ್ನು ಸನ್ಮಾನಿಸಲಾಯಿತು. ವರ್ಗವಾರು ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ಏಳನೇ ತರಗತಿಯ ಶಿಕ್ಷಕಿ ಶ್ರೀಮತಿ ಶಿವಲೀಲಾ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ಶಾಲಾ ಮುಖ್ಯೋಪಾಧ್ಯಾಯರು ಶಾಲಾ ವಾರ್ಷಿಕ ವರದಿಯನ್ನ ಮಂಡಿಸಿದರು. ಆರನೇ ತರಗತಿಯ ಬಾಲಪ್ಪ ಎಂ ಹಾಗೂ ಹಿರಿಯ ಶಿಕ್ಷಕಿ ಶಾಂತಾ ಸೇರಿದಂತೆ ರೇಣುಕಾ, ಇತರೆ ಶಿಕ್ಷಕರು ಪಾಲ್ಗೊಂಡಿದ್ದರು.
ಶ್ರೀ ಚನ್ನಬಸವೇಶ್ವರ ಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟು ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸಣ್ಣ ಮಕ್ಕಳಿಗೆ ನಾವೇನು ಟೂ ವೀಲರ್ ಮೇಲೆ ಸ್ಕೂ ಸ್ಕೂಲಿಗೆ ಕರ್ಕೊಂಡು ಹೋಗೋದಾತು, ಎಲ್ಲೋ ಕರ್ಕೊಂಡು ಹೋಗ್ತಾ ಇರ್ತೀವಿ ಮಕ್ಕಳನ್ನ ನಮ್ಮ ಸಂಗಡ. ಅವಾಗ ಅವ್ರಿಗೆ ಕೂಡ ಒಂದು ಸೇಫ್ಟಿಯನ್ನು ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಾವು ಅವ್ರಿಗೆ ಸೇಫ್ಟಿ ಮಾಡ್ಬೇಕಂತ ಹೇಳಿ ಬರೇ ಒಬ್ಬರು ಪಾಲಕರಿಗೆ ಹೇಳಿದರೆ ವಿಷಯ ವಿಷಯ ತಲುಪಂಗಿಲ್ಲ.
ಏನ್ ಮಾಡಿಲ್ಲ ಸರ್, ಸುಮ್ಮನೆ ಆನ್ ಐತ್ ಸರ್.
ಮಾಡಂಗಿಲ್ಲ. ಇದು ಸ್ಕೂಲ್ ಮುಖಾಂತರ ವಿಷಯನ ಎಲ್ಲ ಪಾಲಕರಿಗೆ ತಲುಪಿಸ್ಬೇಕು. ಮತ್ತು ಗುರುಗಳು ಹೇಳಿದ್ದನ್ನು ಮಕ್ಕಳಿಗೆ ಅದು ವೇದವಾಕ್ಯ ಇರ್ತೈತಿ. ಗುರುಗಳು ಹೇಳಿದ್ರೆ ಮಕ್ಕಳು ಕೂಡ ಅದನ್ನು ಪಾಲನೆ ಮಾಡ್ತಾರೆ. ತಮ್ಮ ಪಾಲಕರಿಗೆ ತಿಳಿಸ್ತಾರೆ, ನನಗೂ ಕೂಡ ನೀನು ಯಾವ ಥರ ಹೆಲ್ಮೆಟ್ ಧರಿಸ್ತೀಯ ಆ ಥರ ನನಗೂ ಹೆಲ್ಮೆಟ್ the ಹಾಕಿದ್ರೆ ಮಾತ್ರ ನಾನು ನಿನ್ನ ಗಾಡಿ ಮೇಲೆ ಕೂಡ್ತೀನಿ ಅಂತ ಮಕ್ಕಳು ಹೇಳ್ತಾರೆ ಅಂತ ಒಂದು ಅನ್ನುವ ಉದ್ದೇಶದಿಂದ ಮಕ್ಕಳಿಗೆ ನಾವು ಹೆಂಗೆ ಸೀಟ್ ಬೆಲ್ಟನ್ನು ಕಾರ್ನಲ್ಲಿ ಹಾಕ್ತೀವೋ ಅದೇ ರೀತಿ ಸೀಟ್ ಬೆಲ್ಟ್ ಬೆಲ್ಟ್ ಕೂಡ ಸಿಗುತ್ತೆ. ಅಂದ್ರೆ ನಮ್ಗೆ ಮತ್ತು ಮಕ್ಕಳಿಗೆ ಬೆಲ್ಟ್ ಹಾಕ್ಯಂಡು ಕೂತ್ಕೊಂಡ್ವಿ ಅಂದ್ರೆ ಮಕ್ಕಳು ಒಂದು ವೇಳೆ ಎಲ್ಲಾದರೂ ಜಂಪ್ ಬಂತು ಅಂದ್ರೆ ಆ ಜಂಪಿನಿಂದ ಹೆದರಬಾರ್ದು, ಸೇಫಾಗಿ ಕೂಡ್ಬೇಕನ್ನೋ ಹಿತದೃಷ್ಟಿಯಿಂದ ಬೆಲ್ಟನ್ನು ಉಪಯೋಗಿಸ್ಬೇಕು. ಮತ್ತು ಎಲ್ಲಾದರೂ ಬಿದ್ದರು ಅಂದ್ರೆ ತಲೆಗೆ ಏಟು ಬೀಳಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಮಕ್ಕಳಿಗೆ ಕೂಡ ಹೆಲ್ಮೆಟನ್ನು ಧರಿಸಿ ಚಾಲನೆ ಮಾಡಿರಿ ಅಂತ ಹೇಳಿ, ನಮಗಿಲ್ದಿದ್ರು ನಮ್ಮ ಕುಟುಂಬಕ್ಕಾಗಿ ಇದನ್ನು ನಾವು ಪಾಲನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸನ್ನು ಎಲ್ಲರೂ ಪಾಲನೆ ಮಾಡಬೇಕು ಮತ್ತು ನಮ್ಮ ಕುಟುಂಬಕ್ಕಾಗಿ ನಮ್ಮ ಮಕ್ಕಳ ಹಿತದೃಷ್ಟಿಗಾಗಿ ಮಾಡ್ಬೇಕಂತ ಹೇಳಿ ಎಲ್ಲ ಸ್ಕೂಲ್ಗೆ ನಾವು ಭೇಟಿ ಕೊಟ್ಟು ಈ ಒಂದು ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಚನ್ನಬಸವೇಶ್ವರ ಸ್ವಾಮಿ ಕನ್ನಡ ಮಾಧ್ಯಮ ಶಾಲೆಗೆ ಭೇಟಿ ಕೊಟ್ಟು ಗುರುಗಳನ್ನ ಭೇಟಿ ಮಾಡಿದಾಗ ಈ ರೀತಿ ಇದೆ ಸರ್ ಅಂತ ಹೇಳಿದಾಗ ಗುರುಗಳು ಕೂಡ ನಮ್ಗೆ ಆಯಿತು ಮಾಡಿರಿ ಕಾರ್ಯಕ್ರಮ ಅಂತ ಹೇಳಿ ತಮ್ಮ ಒಂದು ಪ್ರತಿನಿತ್ಯದ ಕೆಲಸದ ಒತ್ತಡದಲ್ಲಿ ಮತ್ತು ಅವ್ರದ್ದೊಂದು ಕಾರ್ಯಕ್ರಮ ಐತೆ, ಆ ಒಂದು ಕಾರ್ಯಕ್ರಮವನ್ನು ಬದಿಗಿಟ್ಟು ನಮಗೆ ಇವತ್ತು ಇದು ಸಹಕಾರ ನೀಡಿದ್ದಕ್ಕಾಗಿ ಎಲ್ಲ ಗುರು ವೃಂದಕ್ಕೆ ನಾನು ನನ್ನ ಇಲಾಖೆಯ ಪರವಾಗಿ ಅಭಿನಂದಿಸುತ್ತಾ, ಇದು ಒಂದು ತಮ್ಮ ಪಾಲಕರ ತಮ್ಮ ತಮ್ಮ ಹತ್ರ ಭೇಟಿ ಕೊಟ್ಟಾಗ ಪೊಲೀಸರು ಈ ರೀತಿ ಹೇಳಿದಾರ ಅಂತ ಹೇಳಿ ಅವ್ರಿಗೊಂದು ಕಟ್ಟ ಕಡೆ ಒಬ್ಬ ಪ್ರಜೆಗೂ ಕೂಡ ಇದು ಒಂದು ಮಾಹಿತಿಯನ್ನು ತಾವು ಕೂಡ ತಲುಪಿಸ್ತೀರಿ ಅಂತ ಅನ್ನೋ ಉದ್ದೇಶದಿಂದ ಇವತ್ತು ನಿಮ್ಮ ಶಾಲೆಗೆ ನಾವು ಭೇಟಿ ಕೊಟ್ಟು ಈ ಒಂದು ವಿಷಯವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ಎಲ್ಲ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ. ಇದು ಮಕ್ಕಳನ್ನು ನಾವು ರಕ್ಷಣೆ ರಕ್ಷಣೆ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಸಂದರ್ಭ ಸುಸಂದರ್ಭ ಅನ್ಕೋತಾ ಇದ್ದೇನೆ ನಾನು. ಈಗ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕರ್ನಾಟಕ ಸರ್ಕಾರ ಮಾಡಲೇಬೇಕಾಗಿರ್ತಕ್ಕಂಥ, ಅನುಸರಿಸಲೇಬೇಕಾಗಿರ್ತಕ್ಕಂಥ ನಿಯಮಗಳನ್ನು ಅಳವಡಿಸಿಕೊಂಡು ನಮ್ಮ ಶಾಲೆಗೆ ಇಂದು ಎಸ್ ಡಿ ದೊಡ್ಡಾಣಿ ಮೇಡಮ್ ಅವರು, ಶಾರದಾ ಮೇಡಮ್ ಅವರು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಅವರಿಗೂ ಮತ್ತು ಅವ್ರ ಸಿಬ್ಬಂದಿಯವರಿಗೂ ನಾವು ಮೊದಲು ಸ್ವಾಗತ ಸುಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ನೋಡಿ, ಅವರ ಜವಾಬ್ದಾರಿ ಸಾಕಷ್ಟು ಇದ್ದರೂ ಕೂಡ ತಮ್ಮ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಈ ಆದೇಶವನ್ನು ಮುಂದಿಟ್ಟುಕೊಂಡು ಇವತ್ತು ನಮ್ಮ ಶಾಲೆಗೆ ಬಂದಿದ್ದು ನಮ್ಗೆ ಹೆಮ್ಮೆಯ ವಿಷಯ ಅಂತ ಅನಿಸ್ಕೊತಾ ಇದ್ದೇವೆ. ಮತ್ತು ಈ ಸಿಬ್ಬಂದಿ ಇಲ್ಲಿರ್ತಕ್ಕಂಥ ಸಿ ಅವ್ರ ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಓದ್ತಾರಂತ ನಮ್ಗೆ ಹೆಮ್ಮೆ ವಿಷಯ. ಇನ್ನೊಂದು ಏನು ಅಂತಂದ್ರೆ, ಈಗ ಟ್ರಾಫಿಕ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ನಾವು ಶಾಲೆಯಲ್ಲಿ ಪಾಠ ಮಾಡುವಾಗ ಹೇಳ್ಕೊಡ್ತಾ ಇರ್ತೇವೆ. ಟ್ರಾಫಿಕ್ನಲ್ಲಿ ನಾವು ನಿಯಮ ಯಾವ ರೀತಿಯ ನಿಯಮಗಳನ್ನು ಪಾಲನೆ ಮಾಡ್ಬೇಕನ್ನೋದನ್ನು ನಾವು ಹೇಳ್ಕೊಡ್ಬೇಕಾಗಿದೆ. ಅದನ್ನು ಕೂಡ ಜಾಗ್ರತೆ ಬಂದಿದ್ದಾರೆ. ಟ್ರಾಫಿಕ್ನಲ್ಲಿ ನಾವು ಸಂಚಾರ ಮಾಡುವಾಗ ಹೆಲ್ಮೆಟನ್ನು ಯಾಕೆ ಧರಿಸ್ಬೇಕು, ಹೆಂಗೆ ಧರಿಸ್ಬೇಕು ಅನ್ನೋದ್ರ ಬಗ್ಗೆನೂ ಮತ್ತು ಬೆಲ್ಟ್ಗಳನ್ನು ಯಾವ ರೀತಿಯಾಗಿ ಉಪಯೋಗ ಮಾಡಬೇಕು, ಅದರಿಂದ ನಮ್ಗೆ ಏನು ಜೀವನದ ಒಂದು ಸೇಫ್ಟಿಯನ್ನು ನಾವು ಯಾವ ರೀತಿಯಾಗಿ ಉಳಿಸ್ಕೊತೀವಿ ಅಥವಾ ಪಾಲನೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮೆಲ್ಲರಿಗೂ ಈಗಾಗಲೇ ಮೇಡಮ್ ಶಾರದಾ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ.
ಜೊತೆಗೆ ನಮ್ಮ ಶಿಕ್ಷಕರು ನಾವೆಲ್ಲರೂ ಕೂಡ ನಾವು ಪ್ರಯಾಣ ಮಾಡ್ತಾ ಇರ್ತೇವೆ. ಟ್ರಾಫಿಕ್ನಲ್ಲಿ ಹಂಪ್ಸ್ ಬರ್ತಾ ಇರ್ತದೆ, ಹಂಪ್ಸ್ ಬರ್ತಾ ಇರ್ತದೆ. ಹಂಪ್ಸ್ ಬಂದಾಗ ಕೂಡ ನಾವು ಅದ್ರ ಬಗ್ಗೆ ಭಾಳಷ್ಟು ಎಚ್ಚರಿಕೆ ವಹಿಸ್ಕೋಬೇಕು. ಜೊತೆಗೆ ಹೆಲ್ಮೆಟ್ ಇರಬೇಕು, ಇರಲೇಬೇಕು ಅಂತಕ್ಕಂಥದ್ದು ನಿಯಮ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಆ ಮೇಡಮ್ರ ಹೇಳಿಕೆ ಮೇರೆಗೆ ಎಚ್ಚರಿಕೆ ವಹಿಸ್ಕೊಂಡು ಮಕ್ಕಳು ಕೂಡ ನೀವೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಯರ ಜೊತೆಗೆ ನೀವೇನು ಪ್ರಯಾಣ ಮಾಡ್ತಾ ಇರ್ತೀರಿ, ಸವಾರಿ ಮಾಡ್ತಾ ಇರ್ತೀರಿ, ಸ್ವಲ್ಪ ಹೆಲ್ಪ್ ಹೆಲ್ಮೆಟಿನ ಬಗ್ಗೆ ನಿಮಗೆ ಗೊತ್ತಿರಲಿ, ಅದನ್ನು ಧರಿಸೋದ್ರ ಬಗ್ಗೆ ಅವೇರ್ನೆಸ್ ಇರಲಿ ಅಂತಕ್ಕಂಥ ವಿಷಯವನ್ನು ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಶಿಕ್ಷಕರು ಕೂಡಿಕೊಂಡು ಪೊಲೀಸ್ ಇಲಾಖೆಗೆ ಸಹಕಾರ ತೋರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ ಅಂತಂದು ಹೇಳಿ ನಮ್ಮ ಶಾಲೆಗೆ ಬಂದಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.